ಅಣ್ಣ, ಇದೇನಣ್ಣ ಹಿಂಗ್ ಕುಸಿದ್ ಬಿದ್ದೋಗ್ಬಿಟ್ಟಿದ್ಯಾ?
ಆ ಅದಾ ನಾನ್ ಕುಂತ್ಕೊಳ್ಳೋದು ಹಿಂಗಲ್ವಾ?
ಅಲ್ಲ, ಯಾರೋ ಚೆನ್ನಾಗಿ ಓದಿತಾ ಇರೋ ಸೌಂಡ್ ಕೇಳಿಸ್ತಾ ಇತ್ತಲ್ಲ.
ಅದಾ ರೇಡಿಯೋದಲ್ಲಿ ಯಾವನೋ ಎಷ್ಟು ಚೆನ್ನಾಗಿ ತಾಳ ಆಗ್ತಾ ಇದ್ದ ಅಂತೀಯ?
ಹಾ, ಅದು ತಾಳ ತರ ಇರ್ಲಿಲ್ವೇ?
ಹೌದೌದು, ತಪ್ಪು ತಪ್ಪು ತಾಳ ಆಗ್ತಾ ಇದ್ದ.
ತಪ್ಪು ತಾಳ.
ಆ ತಪ್ಪಿನ ತಾಳ ಸಿನಿಮಾ ಕಣ, ಮೂರ್ ಭಾಷೆಲೂ ಬಂದಿತ್ತಲ್ಲ.
ಹ್ಮ್, ಮೂರ್ ಭಾಷೆಯಲ್ಲಿ ನಾ ನೋಡಿಲ್ಲಪ್ಪ.
ಓ,
ತಮಿಳಲ್ಲಿ,
ತಮಿಳಲ್ಲಿ ತಪ್ಪು ತಾಳಂಗಳ್, ತಪ್ಪಿದ ತಾಳಮು, ತಪ್ಪಿದ ತಾಳ.
ತೆಲುಗುಲಿ, ಕನ್ನಡದಲ್ಲಿ, ಇಂಗ್ಲಿಷ್ನಲ್ಲಿ.
ಬಾರ ಬಾ, ಕುಬ್ರ ಹಾಕ್ಯಂತೀನಿ, ಕಳ್ಸ್ಕಲ್ಲ ನಿನ್ ಕಾಲಾಗಿರೋ ಜೋಡ ಪಟ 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 ಅಂತ ಹೊಡಿಲ್ಲ. ಏ, ಯಾಕಲ್ಲ ನನ್ನ ಜೀವ ಹಿಂಗ್ ತಿಂತಾ ಇದ್ದೀರಾ?
ನಿನ್ಗೆ ಯಾವ ಹೊಡಿತಾ ಇದ್ದ ಅಂತ ನಾನು ನೋಡ್ಬಿಟ್ಟಲ್ಲ.
ನೋಡ್ಬಿಟ್ಟ ಯಾವನು ಅಂತ ಒಂದೇ ಒಂದ್ ಕಿತ ಹೇಳ್ಬಿಡ ಮತ್ತೆ.
ಹೇಳೋದಿಲ್ಲ.
ಹೇಳಪ್ಪ, ನನ್ ಚಿನ್ನೋ, ನನ್ ಬಂಗಾರ, ನನ್ ಸೌರನು, ನನ್ ಮುತ್ತು ಹೇಳ ಹೇಳ.
ಆ ಹೇಳೋದಿಲ್ಲ. ಆ ನಾನು ಹೇಳ್ಬಿಟ್ರೆ ಅವನು ಹೊಡೆಯೋದು ನಿಲ್ಸ್ಬಿಡ್ತಾನಲ್ಲ.
ಆ ಇಲ್ಲಿವರೆಗೂ ಐವತ್ತು ಟವಲ್ ಬಂದಾಗೋಯ್ತು, ಇನ್ನು ಎಷ್ಟು? ಹಾಳಾದು ಎಲ್ಲಾರ್ಗು ಮೂಲ ವ್ಯಾಧಿ ಯಾವ ವ್ಯಾಧಿ ಅಂತ ಬಂದ್ರೆ ನನ್ಗೆ ಈ ಬಟ್ಟೆ ವ್ಯಾಧಿ ಬಂದು ಅಟ್ಕಾಯಿಸ್ಕೊಂಡ್ಬಿಡ್ತಲ್ಲ. ಎಲ್ರೂ ಓಡಾಡಕ್ಕೆ ಸರ್ವತ್ ಎದ್ರಕಂಡ್ರೆ ನಾನು ಆಗ್ಲತ್ತೇ ಎದ್ರಕಳಂಗಾಗೋಯ್ತಲ್ಲ ನನ್ ಬಾಳೆವು. ಲೇ, ನೀನ್ ಯಾರ, ಎಲ್ಲಿದ್ದೀರಾ? ಅಯ್ಯಯ್ಯ! ಅಯ್ಯಯ್ಯೋ, ಬಿಡ ಬಿಡ, ನನ್ ಮೈ ಮೂಳೆ ನನ್ ಬಿಡ ಬಿಡ, ಇಲ್ಲ ಸಾಕು. ಯಾರ ನೀನ್? ಯಾರ ನನ್ ಯಾಕ್ಲಾ ಹಿಂಗ್ ಕಾಡ್ತಾ ಇದ್ಯಾ? ನಾನು ಯಾವ ಜನ್ಮದಲ್ಲಿ ಏನ್ ತೆಪ್ಪು ಮಾಡಿದ್ದೆ ಅಂತ ನಾನು ಹಿಡ್ಕೊಂಡು ಹಿಂಗ್ ಹಿಂಗ್ತಾ ಇದ್ದಿಲ್ಲ. ಏ, ಮಖದ ಮೇಲೆ ಒಂದ್ ಅರಿವೆ ಬಿದ್ರು ಸಾಕು, ಒಳ್ಳೆ ಚೇಳ್ ಕಷ್ಟ ನಂಗೆ ಹರ್ಚ್ಕೊಂಡ್ಬಿಡ್ತೀನಲ್ಲ. ಹೆಂಗಿದ್ದವನು ಬಾಳ ಹೆಂಗಾಗೋಯ್ತು, ಎಕ್ಕುಟ್ಟೋಯ್ತು. ಛ
Towel towel
ಆ
towel towel.
ಯಾಯ್!